ಭೂದೇವಿಯ ಪ್ರಯಾಣ ಪ್ರತಿದಿನ, ನಿಲ್ದಾಣವಿಲ್ಲದ ನಿಲುಗಡೆ ಇಲ್ಲದ ವಿಧಾನ, ಸಂವತ್ಸರಗಳ ಆರಂಭ ಮುಕ್ತಾಯ, ಋತುಗಳ ಗುಣಕ್ಕೆ ವಿದಾಯ ಒಮ್ಮೆ, ಆಹ್ವಾನ ಮಾಡಲೇಬೇಕು ಮತ್ತೊಮ್ಮೆ, ವರ್ಷಗಳ ಸಂಕಲನಕ್ಕೆ ಸಮರ್ಪಣೆ. ನೇಸರನ ಉದಯ ಅಸ್ತಮಗಳ ನಡುವೆ ನಡೆದು, ಬಿಸಿಲು ಮಳೆಯ ಜೊತೆ ಕುಣಿದು, ಬೆಳಕು ಕತ್ತಲಿಗಾಗಿ ಕಾದು ಕಳೆಯಿತು ವರ್ಷಗಳು. ಬಾಲಕ, ಯುವಕ, ಮುದುಕ. ಯುವಕನಾಗಿದ್ದಾಗ ಸಂಸಾರದ ಸೂತ್ರಧಾರಿ, ಏಳಿಗೆಗೆ ಎತ್ತಿನಂತೆ ದುಡಿಯುವ ಹಠಮಾರಿ, ಕರ್ತವ್ಯದ ಕಂಕಣ ತೊಟ್ಟ ಕರ್ಮಯೋಗಿ, ಕರ್ಮ ದೇವಾಲಯದಲ್ಲಿ ಸದಾ ಭಾಗಿ. ವಸಂತಗಳು ಉರುಳಿದ ಹಾಗೆ, ಮಾಸಗಳು ಕಳೆದ ಹಾಗೆ, ವಯಸ್ಸಿನ ಲೆಕ್ಕ ಹೆಚ್ಚಾದರೂ ಶಕ್ತಿಯ ಅಂಕ ಕಮ್ಮಿಯಾಯಿತು. ದುಡಿದು ದಣಿದು ದೇಹಕ್ಕೆ ವಿಶ್ರಾಂತಿ ಬೇಕೆನಿಸಿತು. ಸರ್ಕಾರದ ಸಮ್ಮತಿ ನಿವೃತ್ತಿ. ಇದ್ದದ್ದು ಹೋದ ಹಾಗೆ, ಹೋದದ್ದು ಸಿಕ್ಕಿದ ಹಾಗೆ. ಒಂದು ಕ್ಷಣ ಕಳೆದ ದಿನಗಳ ನೆನಪು, ಭವಿಷ್ಯದಲ್ಲಿ ನಡೆದ ಗುರುತುಗಳ ಛಾಪು. ಅದೊಂದು ಉದ್ದನೆಯ ಪ್ರಯಾಣದ ದಿನಗಳು, ಪ್ರಯಾಣದಲ್ಲಿ ಸಿಕ್ಕ ನಿಲ್ದಾಣದ ಹೆಸರುಗಳು, ಜೊತೆಯಲ್ಲಿದ್ದ ಸ್ನೇಹಿತರ ಮಾತುಕತೆಗಳು, ಒಂದಲ್ಲ ಎರಡಲ್ಲ ನೂರಾರು ನೆನಪುಗಳ ಪುಸ್ತಕ ಮುದ್ರಣವಾಯಿತು. ನಿವೃತ್ತಿ ಆದ ದಿನ ಸನ್ಮಾನ ಸಮಾರಂಭ, ಜೊತೆಗೆ ಆನಂದ ಬಾಷ್ಪವೂ ಬಂದಿತು.